Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ chilli powder.
Hi, hello, ನಮಸ್ತೆ. zee kannada news ಸ್ವಾಗತ. ನಾನು ಯಶೋಧ ಪೂಜಾರಿ. ವೀಕ್ಷಕರೇ, ಬಿಗ್ ಬಾಸ್ ಮನೆಯ ಪಟಾಕಿ ರಕ್ಷಿತಾ ಶೆಟ್ಟಿ ಅವರು ಹೊರಗೆ ಬಂದಿದ್ದಾರೆ. ತುಂಬಾ ಸುಸ್ತಾಗಿದ್ದಾರೆ, ಚಕ್ಕುಲಿ ತಿಂತಾ ಇದ್ದಾರೆ. ಅವ್ರು ಚಕ್ಕುಲಿ ತಿಂತಾ ಇರಲಿ, ನಾವು ಹಾಗೆ ಮಾತಾಡ್ತಾ ಹೋಗೋಣ.
ಹಾಯ್, ನಮಸ್ಕಾರ.
ಹೇಗಿದ್ದೀರಾ?
ತುಂಬ ಚೆನ್ನಾಗಿದ್ದೀನಿ.
Congratulation.
Thank you so much.
ಹೇಗೆ ಅನಿಸ್ತಾ ಇದೆ ನಿಮಗೆ ಸಿಕ್ಕಂತ ದುಡ್ಡಲ್ಲಿ ಹಸು ತಗೊಳ್ತೀರಾ ಅನ್ನೋ ಒಂದು ಸುದ್ದಿ ಸಿಕ್ತು, ನಿಮ್ಮ ಸಿಸ್ಟರ್ ಹೇಳ್ತಾ ಇದ್ರು.
ಇವತ್ತು ಹೌದು, ಬಟ್ ಇವತ್ತೇ ಸದ್ಯದಲ್ಲಿ ಹಣದಲ್ಲಿ ಎಂತ ಮಾಡ್ತೀನಿ ಅಂತ ಗೊತ್ತಿಲ್ಲ, ಅದೇ ಇವಾಗ ತಲೆಯಲ್ಲಿ ಇಲ್ಲ.
ಹ್ಮ್ ಹ್ಮ್
ಇವತ್ತೇ ಜಸ್ಟ್ ನಾನು ಇದೇ ಪ್ರೊಸೆಸ್ ಎಂಜಾಯ್ ಮಾಡ್ತಾ ಇದ್ದೀನಿ.
ಹ್ಮ್
ಯಾಕೆಂದರೆ ನಿನ್ನೆಯಿಂದ ನಿನ್ನೆ ಟುಡೇ ನಾನು ಫಸ್ಟ್ ಡೇ ಬಿಗ್ ಬಾಸ್ ಮನೆಯಿಂದ.
ಹ್ಮ್ ಹ್ಮ್
ಸೊ ಅದೇ ಒಂದು ಜನರಿನ ಪ್ರೀತಿ ಆಗಲಿ, ಒಂದು ಅದೇ ಒಂದು ಎಕ್ಸ್ಪೀರಿಯನ್ಸ್ ಮಾಡ್ತಾ ಇದ್ದೀನಿ. ಯಾಕೆಂದರೆ ಇದೇ ನನ್ನ ನನಗೆ ಫಸ್ಟ್ ಎಕ್ಸ್ಪೀರಿಯನ್ಸ್.
ಹ್ಮ್
ಯಾಕೆಂದರೆ ಮುಂಚೆ ಎಲ್ಲ ಇತ್ತು, ಬಟ್ ಒಂದೊಂದು ಜನ ಮಾತಾಡಲಿಕ್ಕೆ ಬರ್ತಾಯಿದ್ರು.
ಹ್ಮ್
ಬಟ್ ಇವಾಗ ಒಂದು ಫಸ್ಟ್ ಹೀಗೆ ಒಂದು ಇದೇ ನೋಡಲಿಕ್ಕೆ ತುಂಬ ಖುಷಿ ಆಗ್ತದೆ.
ಓಕೆ, ಗೆದ್ದಿದ್ದೀರಾ, ರನ್ನರ್ ಆಗಿದ್ದೀರಾ, ಅನ್ಕೊಂಡಿದ್ರಾ ನೀವು ಸುದೀಪ್ ಸರ್ ಕೈಯಲ್ಲಿ ನಿಮ್ಮ ಕೈ ಇರುತ್ತೆ ಅಂತ?
ನೋಡಿ, ಎಕ್ಸ್ಪೆಕ್ಟೇಷನ್ ಇರಲಿಲ್ಲ, ಬಟ್ ನನ್ನ ಮೇಲೆ ನನಗೆ ಕಾನ್ಫಿಡೆಂಟ್ ಇತ್ತು, ನಾನು ಹೋಗಲೇ ಹೋಗ್ತೀನಿ ಅಂತ.
ಹ್ಮ್ ಓಕೆ, ಬಿಗ್ ಬಾಸ್ ಜರ್ನಿ, ಕನ್ನಡಿಗರ ಪ್ರೀತಿ, ಇದನ್ನೆಲ್ಲ ನೋಡಿದಾಗ ರಕ್ಷಿತಾ ಯಾವ ರೀತಿ ಸಂಭ್ರಮಿಸ್ತಾರೆ, ಕನ್ನಡಿಗರಿಗೆ ಎಷ್ಟು ಋಣಿಯಾಗಿರ್ತಾರೆ ಅಂತ ಹೇಳಿ?
ಆ್ಯಕ್ಚುಲಿ ಇದೇ ನಾನು ಎಷ್ಟು ಮಾತಾಡಿದ್ರೆ ಕೂಡ ಕಮ್ಮಿಯೇ.
ಹ್ಮ್
ಓಕೆ, ಎಷ್ಟು ಋಣಿಯಾಗಿ ಇರ್ತಾರೆ ಅಂದರೆ ನಾನು ಸಾಯುವ ತನಕ ನಿಮಗೆ ಮರೆಯಲ್ಲ ಹಾಗೆ.
ಹ್ಮ್ ಓಕೆ, ಸುದೀಪ್ ಸರ್ ಬಗ್ಗೆ ಹೇಳೋದಾದ್ರೆ ಏನು ಹೇಳಕ್ ಇಷ್ಟಪಡ್ತೀರಾ ಅವ್ರು?
ಬಗ್ಗೆ ಇಲ್ಲಿ ಬರಲಿಕ್ಕೆ ನನಗೆ ಸಾಧ್ಯ ಆಯ್ತಲ್ವಾ, ಅವರು ಕೂಡ ಕಾರಣ ಇದ್ದಾರೆ.
ಹಾಂ, ಓಕೆ, ಆಮೇಲೆ ಸುದೀಪ್ ಸರ್ ಎನಿ ಟೈಮ್ ಮನೆಗೆ ಬರಬಹುದು ಅಂತ ಹೇಳಿದ್ರೆ ಅದು ಎಷ್ಟು ಖುಷಿ ಆಯಿತು ಅಂತ ಹೇಳಿ ನಾನು ನೋಡಿದ್ನಲ್ಲ ಟಿವಿಯಲ್ಲಿ.
ನಿಮಗೆ ಹೇಗೆ ಗೊತ್ತು? ಹೌದು, ನಾನು ಯಾವಾಗ ಮನೆಯಲ್ಲಿ ಅವರಿಗೆ ಹೇಳಿದ್ದೀನಿ, ಫಿಫ್ಟೀನ್ ಸೀಸನಲ್ಲಿ ನಾವು ಯಾ ಎಂತೆಂಥ ತಪ್ಪು ಮಾಡಿ ಬಂದಿದ್ದೀವಿ ಇಲ್ಲಿ ತನಕ, ನೀವು ಯಾವಾಗ ಬನ್ನಿ ನಮಗೆ ತಿರ್ಗಿಸ್ಲಿಕ್ಕೆ ಹೇಳ್ತೀರಾ, ನಾವು ಮಧ್ಯ ನಾವೇ ನಮಗೆ ಮುಳ್ಳು ಆಗಿದ್ರೆ ಅವರೇ ಹೇಳ್ತಾರೆ, ನೀವು ನಿಮಗೆ ಮುಳ್ಳು ಆಗ್ತಿದೆಯಾ,
ಹಾಂ ಹ್ಮ್
ಸರಿಯಾಗಿ ಡೈರೆಕ್ಷನ್ ತೋರಿಸ್ತಾರೆ. ಹದಿನೈದು ವೀಕಿಂದ ಡೈರೆಕ್ಷನ್ ತೋರಿಸಿದ್ರು.
ಹ್ಮ್
ಮುಂಚೆ ಎಂತ, ಮುಂಚೆ ನಾನು ಒಂದು ವೇಳೆ ತಪ್ಪಾದರೆ, ದಾರಿ ತಪ್ಪಿದ್ರೆ ಯಾರು ಇರ್ತಾರೆ, ಸರ್ ಹೇಳಿದ್ರು ಅವರ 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 ಜೊತೆಗೆ ಮಾತಾಡಲಿಕ್ಕೆ ನಾನು ಯಾವಾಗ ಕೂಡ ಬರಿ ಬರ್ಬೋದು ಅವರ ಮನೆಯಲ್ಲಿ.
ಹ್ಮ್ ಹ್ಮ್ ಹ್ಮ್
ಡೈರೆಕ್ಟ್ ಲೈಫಲ್ಲಿ ಎಂಥ ಪ್ರಾಬ್ಲಮ್ ಆಗಿದ್ರೆ, ಎಂಥ ಕನ್ಫ್ಯೂಷನ್ ಇದ್ದರೆ ಡೈರೆಕ್ಟ್ ಮನೆಯಲ್ಲಿ ಬಾ, ನಾನು ಮಾತಾಡ್ತೀನಿ ಅಂತ.
ಹ್ಮ್ ಹ್ಮ್ ಓಕೆ, ಗಿಲ್ಲಿ ಮೇಲೆ ಪ್ರೀತಿನ, ಕ್ರಶ, ಫ್ರೆಂಡ್ಶಿಪ್ಪಾ?
ಗಿಲ್ಲಿ ಮೇಲೆ ಫ್ರೆಂಡ್ಶಿಪ್ ಅಷ್ಟೆ.
ಅಷ್ಟೇನಾ? ನಿಮ್ಮಿಬ್ಬರನ್ನ ಜೋಡಿನ ಜನ ತುಂಬಾ ಪ್ರೀತಿಯಿಂದ ಸ್ವೀಕರಿಸಿದ್ದಾರೆ.
ಹೌದು, ಹಾಗೇನೆ ಅಂದರೆ ನನಗೆ ತುಂಬ ಖುಷಿ ಆಯಿತು.
ಹಾಂ
ನನಗೆ ಮತ್ತು ಗಿಲ್ಲಿಗೆ ಒಂದು ಇದೆ ನೋಡಿ, ಅದೇ ನಿಮಗೆ ನೋಡಲಿಕ್ಕೆ ನೀವು ಇವತ್ತು ಮೂರು ಪರ್ಸ್ಪೆಕ್ಟಿವ್ ಇಟ್ಟಿದ್ದೀರಾ, ಅದೇ ನನಗೇನೆ ಗೊತ್ತುಂಟು ಅದೇ ಯಾವುದು ಬಾಂಡಿಂಗ್ ಅಂತ, ಅದೇ ಫ್ರೆಂಡ್ಶಿಪ್ ಬಾಂಡಿಂಗ್ ಅಂತ ನನಗೆ ಗೊತ್ತುಂಟು. ಯಾಕೆಂದರೆ ನಾನು ನನ್ನ ಮನಸ್ಸಿಂದ ಫೀಲ್ ಮಾಡ್ತಾ ಇದ್ದೀನಿ, ನಾನು ಎಂತ ಫೀಲ್ ಮಾಡ್ತಿದ್ದೀನಿ ನೀವು ಅದೇ ಫೀಲ್ ಮಾಡಲ್ಲ, ಯಾಕೆಂದರೆ ನನಗೆ ಗೊತ್ತುಂಟು ಇದೇ ಫ್ರೆಂಡ್ಶಿಪ್ ಬಾಂಡಿಂಗ್ ಅಂತ.
ಹೌದು. ಹ್ಮ್
ಸೊ ಸಮ್ವೇರ್ ಫ್ರೆಂಡ್ಶಿಪ್ ಬಾಂಡಿಂಗ್ ಕೂಡ ಎಕ್ಸಿಟ್ ಆಗುತ್ತೆ ಅಂತ ನಾನು ಅಂದ್ಕೊಳ್ತೀನಿ.
ಓಕೆ.
ಯಾಕೆಂದರೆ ನಮ್ಮ ಲೈಫಲ್ಲಿ ಅದೇ ಫ್ರೆಂಡ್ ಸಿಕ್ಕಿದ್ರೇ ನಮಗೆ ಗೊತ್ತಾಗೋದು, ಇಲ್ಲಾಂದರೆ ಸುಮ್ಮನೆ ಇವತ್ತೇ ನಾನು ನಿಮಗೆ ಹೇಳಿದರೆ ನಿಮಗೆ ಗೊತ್ತಾಗಲ್ಲ. ಐ ಫೀಲ್ ನನಗೆ ಯಾರು ಬೆಸ್ಟ್ ಫ್ರೆಂಡ್ ಇರಲಿಲ್ಲ, ಬಟ್ ಗಿಲ್ಲಿ ನನ್ನ ಲೈಫಲ್ಲಿ ಬನ್ನಿ, ಓ ಬೆಸ್ಟ್ ಫ್ರೆಂಡ್ಸ್ ಅಂದರೆ ಅವರು ಟಾಕ್ Jerry.
ಹಾಂ
Tom and Jerry friendship bond ಇತ್ತು ಅಷ್ಟೇ.
ಓಕೆ ಓಕೆ, ಒಂದೊಂದು ಅವ್ರ ಹೆಸರುಗಳನ್ನ ಹೇಳ್ತೀನಿ, ಟಕಟಕ ಅಂತ ಹೇಳಿ ಮುಗಿಸ್ಬಿಡಿ. ಧ್ರುವಂತ್.
ಧ್ರುವ ಅಂತ ಆ, ಮನುಷ್ಯ ಒಳ್ಳೆ, ಸಿಟ್ಟು ಬಂದರೆ ತುಂಬ ಇದೇ ಮಾಡ್ತಾರೆ.
ಅಶ್ವಿನಿ.
ತುಂಬ ಹಠ ಉಂಟು, ಕಾನ್ಫಿಡೆನ್ಸ್ ಉಂಟು.
ಓಕೆ, ಗಿಲ್ಲಿ.
ಗಿಲ್ಲಿ ತುಂಬ lively, entertaining and open hearted boy.
Raghu.
Raghu ಅಣ್ಣ ಡಿಸಿಪ್ಲಿನ್ ಆಗಿ ಒಂದು ಆ ಒಂದು ಅವರ ಏಜಲ್ಲಿ ಎಷ್ಟು ಜನ ಅವರಿಗೆ ಒಂದು inspiration.
Kavya.
Kavya okay okay.
Rashika.
Rashika peacock.
ಯಾರ ಜೊತೆ ಫ್ರೆಂಡ್ಶಿಪ್ ಮುಂದುವರಿಯುತ್ತೆ?
ಗಿಲ್ಲಿ ಆ್ಯಂಡ್ ರಘುವಣ್ಣ.
ರಘುವಣ್ಣನ ಜೊತೆ.
ಮಾಲು ಅಣ್ಣ.
ಮಾಲ್ವಣ್ಣ. ಮಲ್ಲಮ್ಮನ ಬಗ್ಗೆ ಹೇಳೋದಾದ್ರೆ, ಹಾಂ, ಅವ್ರ ಬಗ್ಗೆ ಏನು ಹೇಳ್ತೀರಾ ಮಲ್ಲಮ್ಮನ ಬಗ್ಗೆ?
ಮಲ್ಲಮ್ಮ. ತುಂಬ ನನಗೆ, ನಾನು ಆ್ಯಕ್ಚುಲಿ ನಾನು ಅಜ್ಜಿ ಜೊತೆಗೆ, ಅಂದರೆ ಹಿರಿಯರ ಜೊತೆಗೆ ಇರಲಿಕ್ಕೆ ಜಾಸ್ತಿ ಇಷ್ಟಪಡ್ತೀನಿ. ಓಕೆ, ಸೊ ಮನೆಯಲ್ಲಿ ನನಗೆ ಅಜ್ಜಿ ಸಿಕ್ಕಿದ್ರು. ನನ್ನ ಮನೆಗೆ ಒಂದು ಕಂಪ್ಲೀಟ್ ಒಂದು ಅಜ್ಜಿ, ಒಂದು ಮನೆಯಲ್ಲಿ ಒಂದು ಇರುವ ಇರುವರು ಇರಲೇಬೇಕು, ಆ ನಮ್ಮ ಮನೆ ಕಂಪ್ಲೀಟ್ ಆಗೋದು.
ಓಕೆ.
ಸೊ ಅಜ್ಜಿ ನಮ್ಮ ಮನೆಗೆ ಫುಲ್ ಕಂಪ್ಲೀಟ್ ಮಾಡಿದ್ರು. ಅವರು ಹೋಗುವಾಗ ಎಲ್ಲೋ ಒಂದು ಎಂಥ ಒಂದು ಮಿಸ್ಸಿಂಗ್ ಉಂಟಂತ ಯಾವಾಗ ಕೊನೆ ದಿವಸ ತನಕ ಒಂದು ಫೀಲ್ ಇತ್ತು ಮನಸ್ಸಲ್ಲಿ.
ಹ್ಞೂ ಓಕೆ, ಬಿಗ್ ಬಾಸ್ ಬಂದಿಲ್ಲ ಅಂದ್ರೆ ಏನಾಗ್ತಿದ್ರಿ?
ಅಯ್ಯ, ಬಿಗ್ ಬಾಸ್ ಬರಲಿಲ್ಲ ಅಂದರೆ ನಾ ರಕ್ಷಿತಾ, ಹ್ಞೂ ಯಾರು ರಕ್ಷಿತಾ, ಎಂಥ ರಕ್ಷಿತಾ ಅಂತಾನೆ ಇರಲಿಲ್ಲ ಬಿಗ್ ಬಾಸ್ ಇರಲಿಲ್ಲ ಅಂದರೆ.
ಓಕೆ. ಹಾಂ. ಓಕೆ, ಫೈನಲಿ ಅಭಿಮಾನಿಗಳಿಗೆ, ಪ್ರೀತಿ ಕೊಟ್ಟಂಥ ಜನರಿಗೆ ನಿಮ್ಮ ಮಾತು.
Thank you so much. Okay, ಎಂತ ಅಂತ ಮಾತಾಡಲಿ, ಮಾತಾಡಲಿಕ್ಕೆ ಅವರಿಗೆ ಗೊತ್ತುಂಟು ಇವತ್ತೇ ನಾನು ಎಂತ ಫೀಲ್ ಮಾಡ್ತಾ ಇದ್ದೀನಿ. ಹಾಗೆ ಎಂತ ಮಾತಾಡಲಿಕ್ಕೆ ಅಂದರೆ ಅಷ್ಟು ದೊಡ್ಡ ದೊಡ್ಡ ಮಾತಾಡಲಿಕ್ಕೆ ಬರಲ್ಲ. ಬಟ್ ಯಾವಾಗ ನಾನು ಅಂದರೆ ಯಾವಾಗ ನಿಮಗೆ ನಾನು ಮರೆಯಲ್ಲ, ಯಾಕೆಂದರೆ ಇಲ್ಲಿ ತನಕ ಬಂದಿದ್ದೀನೇ ನಿಮ್ಮ ಪ್ರೀತಿಯಿಂದ, ನಿಮ್ಮ ಆಶೀರ್ವಾದದಿಂದ.
ಆ್ಯಕ್ಟ್ ಮಾಡ್ತೀರಾ ಸೀರಿಯಲ್, ಸಿನಿಮಾ?
ಇಲ್ಲ, ಮಾಡಲ್ಲ ನಾನು. ನನಗೆ ನನ್ನ ಟೈಪ್ ಆಫ್ ಪಿಕ್ಚರ್ ಸಿಕ್ಕಿದ್ರೆ ನನ್ನ ಹಾಗೆ ನಾನು ಫಾರ್ ಎಕ್ಸಾಂಪಲ್ ಯಾರು ಹೀರೋ ಇಲ್ಲ ಅಂದರೆ ಕೂಡ ನಾನು ಒಂದು ಪಟಾಕಿ ರಕ್ಷಿತಾಗೆ ಒಂದು ಪಿಕ್ಚರ್ ಸಿಕ್ಕಿದ್ರೆ ನನಗೆ ನಾನು ಮಾಡ್ತೀನಿ.
ಹಾಂ. Yes Rakshita, thank you so much. ಯಾವಾಗಾದರೂ ಸುದೀರ್ಘ ಇಂಟರ್ವ್ಯೂಗೆ ಸಿಕ್ಕಿ ಇವತ್ತು ತುಂಬ ನೀವು ಸುಸ್ತಾಗ್ಬಿಟ್ಟಿದ್ದೀರಾ and back to back interview ಕೊಡಬೇಕು. Thank you so much. ಮುಂದಿನ ಜರ್ನಿ ಸೂಪರ್ ಆಗಿರಲಿ.
Thank you so much.
All the best ನಿಮಗೆ.
ಹಾಂ, thank you.
Thank you so much.
Okay, bye.
Yes ವೀಕ್ಷಕರೇ, ಇದು ರಕ್ಷಿತಾ ಶೆಟ್ಟಿ ಅವರ ಮಾತುಗಳು. ಕ್ಯಾಮ್ರಾ ಪರ್ಸನ್ ಗುಡಿಗೆರೆ ಜೊತೆ ಯಶೋಧ ಪೂಜಾರಿ, ಬೆಂಗಳೂರು.